Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಲೈಕ್ಸ್ ಮಾಡೋದು ಇತ್ತೀಚೆಗೆ ತುಂಬಾ ಕಮ್ಮಿ ಆಗಿದೆ. ಸೊ ಕೆಲವರು ಮರ್ತೋಗ್ತಾ ಇರ್ತೀವಿ, ಒಂದು ಸಲ ಜ್ಞಾಪಿಸಿ ಪದ್ಮ ಅಂತ ಹೇಳ್ತಾ ಇರ್ತೀರ. ಹಾಗಾಗಿ ಹಾಗೆ ನೆನಪಿಸ್ತಾ ಇದ್ದೀನಿ. ಬ್ಲಾಗ್ ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಮಾಡ್ತೀರಾ ಅಂತ ಅಂದ್ಕೊತೀನಿ. ಇನ್ನು ಗೌರಿ ಹಬ್ಬದ ದಿನ ನಾನು ಮುಸ್ಸಂಜೆ ಪೂಜೆ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಯಾಕಂದರೆ ಬೆಳಗ್ಗೆನೇ ಅಂತಂದರೆ ಪೂಜೆ ಮತ್ತು ಮನೆ ಒರೆಸ್ಕೊಂಡು ಎಲ್ಲ ಅಡುಗೆ ಎಲ್ಲ ಮಾಡಬೇಕಂದ್ರೆ ಟಯರ್ಡ್ ಆಗುತ್ತೆ. ಮುಸ್ಸಂಜೆ ಪೂಜೆ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಇವತ್ತು ಮುಸ್ಸಂಜೆ ಪೂಜೆ ಮಾಡೋ ಮುಂಚೆನೇ ಕೆಳಗಡೆ ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸ್ಕೊಂಡು ಅದು ಎಲ್ಲ ಏನು ಕೆಲಸ ಇರುತ್ತೋ ಡೈಲಿ ರೊಟೀನು ಅದನ್ನೆಲ್ಲ ಮುಗಿಸ್ಕೊಂಡು ಟಿಫನ್ ಮಾಡಿಕೊಂಡು ಬೆಳಗ್ಗೆನೇ ವೈಟ್ ಬಟ್ಟೆ ವಾಶ್ಗೆ ಹಾಕಿದ್ದೆ. ಸೊ ಇವಾಗ ಒಂದು 11 ಗಂಟೆ ಹಂಗೆ ಒಣಗಾಕ್ತಾ ಇದ್ದೀನಿ. ನಾನು ಕಲರ್ ಬಟ್ಟೆ ಎಲ್ಲ ಒಂದು ಸಲ ಹಾಕ್ತೀನಿ, ವೈಟ್ ಬಟ್ಟೆ ಎಲ್ಲ ಒಂದು ಸಲ ಹಾಕ್ತೀನಿ. ಎರಡೂ ಮಿಕ್ಸಪ್ ಮಾಡಿ ಹಾಕೋದಿಲ್ಲ. ಕೆಲವೊಂದು ಏನಾದರೂ ಕಲರ್ ಬಟ್ಟೆ ಏನಾದರೂ ಬಣ್ಣ ಹೋಗೋದಿತ್ತಂದರೆ ಮತ್ತು ವೈಟ್ ಬಟ್ಟೆಗಾದರೆ ಸುಮ್ಮನೆ ಕಲೆಗಳಾಗೋಗ್ಬಿಡುತ್ತಲ್ವ, ಹಾಗಾಗಿ ಮತ್ತು ವೈಟ್ ಬಟ್ಟೆನೇ ಒಂದು ಸಲ ಹಾಕಿದ್ರೆ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಕಲರ್ ಬಟ್ಟೆ ಒಟ್ಟಿಗೆ ಹಾಕಿದ್ರೆ ಅಷ್ಟು ನೀಟಾಗಿ ಅನಿಸಲ್ಲ. ಹಾಗಾಗಿ ವೈಟ್ ಬಟ್ಟೆನೇ ಒಂದು ಸಲ, ಕಲರ್ ಬಟ್ಟೆನೇ ಒಂದು ಸಲ ಹಾಕ್ಕೊತೀನಿ. ಇವತ್ತು ವೈಟ್ ಬಟ್ಟೆ ಬನಿಯನ್ಸು ಟವಲ್ಸುಗಳೆಲ್ಲ ಜಾಸ್ತಿ ಇತ್ತು, ಅದಕ್ಕೆ ವಾಶ್ಗೆ ಹಾಕ್ಬಿಟ್ಟು ಈಗ ಒಣಗಾಕ್ತಾಯಿದ್ದೀನಿ. ಇನ್ನು ಮಧ್ಯಾಹ್ನ ಅಡುಗೆ ಮಾಡಿಕೊಂಡು ಮತ್ತು ಊಟ ಎಲ್ಲ ಮಾಡಿ ಅದಾದಮೇಲೆ ತಲೆಗೆ ಮೆಹಂದಿ ಮಿಕ್ಸ್ ಮಾಡಿಟ್ಟಿದ್ದೆ, ಅದನ್ನು ಹಚ್ಕೊಂಡು ಇನ್ನು ಮೇಲ್ಗಡೆದೆಲ್ಲ ಮನೆ ಒರೆಸ್ಕೊಂಡು ಅದಾದಮೇಲೆ ಒಂದು 5, 5:30 ಅಷ್ಟೊತ್ತಿಗೆ ಪೂಜೆ ಮಾಡ್ಕೊಳ್ಳೋಣ ಅಂಥೇಳಿ ಇವಾಗ ಇದು ಬಟ್ಟೆ ಎಲ್ಲ ಒಣಗಾಕಿ ಹೋಗಿ ಅಡುಗೆ ಮಾಡಿಕೊಂಡೆ. ಬಟ್ಟೆಗಳು ಒಣಗಾಕಬೇಕಾದ್ರೆ ಒಂದು ಸ್ವಲ್ಪ ಅದನ್ನು ಈ ಥರ ಕೊಡವಿ ಹಾಕಿದ್ರೆ ಒಂಥರ ಚೆನ್ನಾಗಿರುತ್ತೆ ಬಟ್ಟೆ. ವಾಷಿಂಗ್ ಮಿಷಿನಲ್ಲಿ ರಿಂಕಲ್ಸ್ ರಿಂಕಲ್ಸ್ ಎಲ್ಲ ಆಗಿರುತ್ತಲ್ವ, ಸೊ ಈ ಥರ ಒಂದು ಸಲ ಕೊಡವಿ ಹಾಕ್ತೀನಿ. ಮೊದಲೆಲ್ಲ ನಾನು ಜಾಲಿಸಿ ಕಂಫರ್ಟಲ್ಲಿ ಜಾಲಿಸಿ ಒಣಗಾಕ್ತಿದ್ದೆ. ಆ ಜಾಲಿಸಿ ಒಣಗಾಕಿದ್ರೆ ಏನಾಗುತ್ತೆ ಅಂತಂದರೆ ಈ ಮಳೆ ಸೀಸನ್ ಟೈಮಲ್ಲಿ ಒಣಗೋದಿಲ್ಲ ಅಲ್ವ, ಬೇಗ ಸ್ಮೆಲ್ ಬರುತ್ತೆ ಬಟ್ಟೆಗಳು. ಅದಕ್ಕೆ ಈ ವರ್ಷ ನಾನು ಜಾಲ್ಸೋಕ್ಕೆ ಹೋಗಿಲ್ಲ ವೈಟ್ ಬಟ್ಟೆ. ಮೊದಲೆಲ್ಲ ವೈಟ್ ಬಟ್ಟೆ ವಾಶ್ಗೆ ಹಾಕಿದ್ದೀನಿ ಅಂದರೆ ಜಾಲಿಸ್ಬಿಡ್ತಾಯಿದ್ದೆ. ಸೊ ಇವಾಗ ಜಾಲಿಸ್ತಾ ಇಲ್ಲ. ಇನ್ನು ನಾನು ಮಂಗಳವಾರ ದಿನ ವಾಂಗಿಬಾತ್ ಮಾಡಿದ್ದೆ ಟಿಫನ್ಗೆ ಅಂತೇಳಿ. ಸೊ ಮತ್ತು ಮಧ್ಯಾಹ್ನಕ್ಕೂ ಕೂಡ ಅದೇ ಇತ್ತು, ಜಾಸ್ತಿ ಇತ್ತು. ಅಮ್ಮ ಬಂದಿದ್ದರು ಬೆಂಗಳೂರಿಗೆ. ಸೊ ಅವರು ಮತ್ತು ನನ್ನ ಮಗಳು ನಮ್ಮ ಅಣ್ಣ ಅವ್ರ ಮನೆಗೆ ಹೋಗಿದ್ದರು. ಸೊ ಅವ್ರಿಗೂ ಸಹ ನಾನು ಬೆಳಗ್ಗೆ ಟಿಫನ್ಗೆ ಅಂತೇಳಿ ಜಾಸ್ತಿ ಮಾಡಿದ್ದೆ ವಾಂಗಿಬಾತು. ನಮ್ಮ ಅಮ್ಮನಿಗೆ ವಾಂಗಿಬಾತ್ ಅಂದರೆ ಇಷ್ಟ, ಹಾಗಾಗಿ ಮಧ್ಯಾಹ್ನ ಬಂದು ತಿಂತಾರೆ ಅಂತಂದ್ಬಿಟ್ಟು ಜಾಸ್ತಿ ಮಾಡಿದ್ದೆ. ಇನ್ನು ಮಧ್ಯಾಹ್ನಕ್ಕೆ ವಾಂಗಿಬಾತೆ ತಿಂದ್ಕೊಂಡ್ವಿ. ಇನ್ನು ದೋಸೆ ಹಿಟ್ಟು ಅದೆಲ್ಲ ಇತ್ತು. ಸೊ ಒಂದು ಸ್ವಲ್ಪ ಚಟ್ನಿ ಕೂಡ ಇತ್ತು. ದೋಸೆ ಚಟ್ನಿ ಮತ್ತು ವಾಂಗಿಬಾತ್ ಮಾಡ್ಕೊಂಡು ತಿಂದು ನೈಟು ಅಡುಗೆ ಮಾಡಿದೆ. ಇನ್ನು ನೋಡ್ತಾ ಇರ್ಬೋದು, ನಮ್ಮ ಮನೆ ಸ್ಟೆಪ್ಸಿಂದ ಕೆಳಗಡೆ ನೋಡಿದ್ರೆ ಭಯ ಆಗುತ್ತೆ. ಒಂದಿನಕ್ಕೆ ಇದೆಲ್ಲ ಮನೆ ಒರೆಸ್ಕೊಂಬರ್ಬೇಕಂತಂದರೆ ಸಿಕ್ಕಾಪಟ್ಟೆ ಡಿಫಿಕಲ್ಟ್ ಇರುತ್ತೆ. ಅದಕ್ಕೋಸ್ಕರನೇ ಇತ್ತೀಚೆಗೆ ಒಂದು ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡು ಹಾಕೋದು ತುಂಬ ಕಡಿಮೆ ಆಗಿಬಿಟ್ಟಿದೆ. ನನಗೆ ಹೆವಿ ಕೆಲಸ ಅಂತಂದರೆ ಏನು ಮನೆ ಕಸ ಗುಡಿಸಿ ಮನೆ ಒರೆಸೋದೇ ಸಖತ್ ಡಿಫಿಕಲ್ಟ್ ಇರುತ್ತೆ. ಮೇಲಿಂದ ಕೆಳಗಡೆ ಗೇಟ್ವರೆಗೂ ಗುಡಿಸಿ ಒರೆಸ್ಬೇಕಂತಂದರೆ ಸುಮಾರು 3 ಅವರ್ ಬೇಕಾಗುತ್ತೆ. ಸೊ 3 ಅವರ್ಸ್ ಬರೀ ಕಸ ಗುಡಿಸಿ ಮನೆ ಒರೆಸ್ಬೇಕಂದ್ರೆ ಹೆಂಗೆ, ಎಷ್ಟು ಎನರ್ಜಿ ಲಾಸ್ ಆಗಿರುತ್ತೆ ಅಲ್ವಾ? ಅದಕ್ಕೇ ಸ್ವಲ್ಪ ವೀಡಿಯೋಸು ಕಡಿಮೆ ಮಾಡಿದ್ದೆ. ಇನ್ಮೇಲೆ ಸ್ವಲ್ಪ ವೀಡಿಯೋ ಲೆಂತ್ ಕಡಿಮೆ ಮಾಡಿಬಿಟ್ಟು ಏನು dailyvlogs ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕೆಲವರು ಒಂದಿಬ್ಬರು ಏನೋ ಮೊನ್ನೆ ಕಮೆಂಟ್ ಮಾಡಿದರು, dailyvlogs ಹಾಕಿ ತುಂಬ ಎಲ್ಪ್ ಆಗುತ್ತೆ ಅಕ್ಕ ಅಂತ ಅಂದ್ಬಿಟ್ಟು. ಸೊ ಲೆಂತ್ ಕಡಿಮೆ ಮಾಡಿಬಿಟ್ಟು ಒಂದು 11 ಮಿನಿಟ್ಸ್ ಅಂದರೆ 15 ಮಿನಿಟ್ಸ್ ಒಳಗಡೆ ಬರೋ ಹಾಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಟ್ರೈ ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಇನ್ನು ತಲೆಗೆ ಮೆಹಂದಿ ಎಲ್ಲ ಹಚ್ಕೊಂಡು ಈಗ ಮನೆ ಮೇಲಿಂದ ಒರೆಸ್ಕೊತಾ ಇದ್ದೀನಿ. ಸೊ ಲೈಟ್ ಹಾಕಿ ಮನೆ ಒರೆಸಿದ್ರು ಕೂಡ ಒಂದು ಸ್ವಲ್ಪ ಡಾರ್ಕಾಗಿ ಬಂದಿತ್ತು. ಇನ್ನು ಮೇಲ್ಗಡೆದೆಲ್ಲ ಮನೆ ಒರೆಸ್ಕೊಂಡು ತಲೆ ಸ್ನಾನ ಮಾಡಿಕೊಂಡು ಇವಾಗ ಮುಸ್ಸಂಜೆ ಪೂಜೆ ಮಾಡ್ಕೊತಾ ಇದ್ದೀನಿ. ಸ್ಯಾರಿ ಏನೂ ಉಟ್ಕೊಳ್ಳಿಲ್ಲ. ಸೊ ನಾನು ಏನು ಜಾಸ್ತಿ ಹೊರಗಡೆ ಹೋಗೋದೇ ಇಲ್ಲ ಅಲ್ವಾ. ಮೊದಲೆಲ್ಲ ಸ್ಯಾರಿಗಳು ತೊಗೊಂಡು ಬ್ಲೌಸ್ ಹೊಲ್ಸಿರೋದೆಲ್ಲ ಆವಾಗ ಸ್ವಲ್ಪ ಸಣ್ಣನೇ ಇದ್ದೆ, ಮಕ್ಕಳು ಚಿಕ್ಕವರಿದ್ದಾಗ. ಆ ಬ್ಲೌಸುಗಳೆಲ್ಲ ಈಗ ಆಗೋದೇ ಇಲ್ಲ. ಸೊ ಹಾಗಾಗಿ ಇನ್ಮೇಲೆ ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಮ್ಯಾಚಿಂಗ್ ಬ್ಲೌಸುಗಳೆಲ್ಲ ತೊಗೊಂಬಂದ್ಬಿಟ್ಟು ಇರೋ ಸ್ಯಾರಿಗಳೆಲ್ಲ ಉಟ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬ್ಲೌಸುಗಳೆಲ್ಲ ಆಗದೆ ಇರೋದಕ್ಕೆ ಇದು ಏನು ಸ್ಯಾರಿ ಏನೂ ಹಾಕ್ಕೊಳ್ಳಿಲ್ಲ ಗೌರಿ ಹಬ್ಬದ ದಿನ. ಸೊ ಈ ಮನೆ ಕಟ್ಟಿಸಿದ್ದು ನಾವು ಎಂಥ ಟೈಮಲ್ಲಿ ಅಂತಂದರೆ, ಮಕ್ಕಳು ಚಿಕ್ಕವರಿದ್ದಾಗ ಕಟ್ಸ್ಬಿಟ್ರೆ ಜಾಸ್ತಿ ಖರ್ಚು ಬರೋಲ್ಲ. ಮಕ್ಕಳು ಎಜುಕೇಷನ್ ಟೈಮಲ್ಲಿ ಮನೆ ಕಟ್ಸಿದ್ವು ಅಂತಂದರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಫೀಸುಗಳು ನೋಡಿದ್ರೆ ಲಕ್ಷಾಂತರ ರೂಪಾಯಿ ಇರುತ್ತೆ. ಅಂಥದ್ರಲ್ಲಿ ನಾನು ಹೊರ್ಗಡೆ ಹೋಗ್ಬಿಟ್ಟು ದುಡ್ಡು ಖರ್ಚು ಮಾಡಿದ್ರೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಯಾವಾಗಲೂ ನಾನು ಜಾಸ್ತಿ ಅಂದರೆ ಹೆವಿ ಮೇಕಪ್ ಮಾಡಿಕೊಂಡ್ರು ನನಗೆ ಚೆನ್ನಾಗಿ ಕಾಣಲ್ಲ, ನ್ಯಾಚುರಲಾಗಿದ್ರೇ ಚೆನ್ನಾಗಿ. ಅದಕ್ಕೋಸ್ಕರ ಜಾಸ್ತಿ ಹೊರಗಡೆ ಹೋಗಲ್ಲ. ಇನ್ಮೇಲೆ ಹೋಗೋಣ, ಏನು ಬೇಕೋ ಅಟ್ಲೀಸ್ಟು ಏನು ಬೇಕೋ ಅದನ್ನು ಹೋಗಿ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗಲೂ ನಮಗೂ ಮನೇಲಿ ಇದ್ದು ಇದ್ದು ತಲೆ ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಹೊರ್ಗಡೆ ಹೋಗಿ ಏನು ನನಗೆ ನೆಸೆಸಿಟಿ ಇದೆ ಅದನ್ನು ಹೋಗಿ ಆದಷ್ಟು ಇನ್ಮೇಲೆ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಾನು ಬುಧವಾರ ದಿನ ಗಣೇಶ ಹಬ್ಬದ ದಿನ ಆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟಿಫನ್ಗೆ ಅಂತ ಅಂದ್ಬಿಟ್ಟು ಶಾವಿಗೆ ಬಾತ್ ಮಾಡಿದ್ದೆ. ಜಾಸ್ತಿ ವ್ಲಾಗ್ಸ್ ಮಾಡೋಕ್ಕೆ ಯಾಕೋ ಇಂಟ್ರೆಸ್ಟ್ ಇಲ್ಲ, ಅಂದರೆ ಅಮ್ಮ ಎಲ್ಲ ಇದ್ದಾರಲ್ವ, ಸೊ ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿಕೊಂಡು ನಾನು ವ್ಲಾಗ್ಸ್ ಮಾಡ್ತಾಯಿಲ್ಲ. ಯಾರಾದರೂ ಇತ್ತು ಅಂತಂದರೆ, ಊರಿಗೆ ಹೋಯ್ತು ಅಂತಂದರೆ ನನಗೆ ಅಷ್ಟೊಂದು ವ್ಲಾಗ್ಸ್ ಮಾಡೋ ಇಂಟ್ರೆಸ್ಟ್ ಇರೋಲ್ಲ. ಹಾಗಾಗಿ ಸ್ವಲ್ಪ ಲೆಂತ್ ಕಡಿಮೆ ಮಾಡಿಬಿಟ್ಟು ವ್ಲಾಗ್ಸ್ ಮಾಡಿಕೊಂಡೆ. ಸೊ ಇವಾಗ ಗಣೇಶ ಹಬ್ಬದ ದಿನ ಸೊ ಈ ರೀತಿಯಾಗಿ ಪೂಜೆ ಮಾಡಿದ್ದೆ. ಯಾವುದೇ ರೀತಿ ಹೂವುಗಳು ಜಾಸ್ತಿ ತಗೊಳಕ್ಕೆ ಹೋಗಲಿಲ್ಲ, ಒಂದು ಅರ್ಧ ಮಾರು ಏನೋ ತೊಗೊಂಡಿದ್ದೆ. ಸೊ ಇನ್ನು ನಮ್ಮ ಟೆರೆಸ್ ಮೇಲೆ ಕಣಗಲೆ ಹೂವು ಎಲ್ಲ ಬೀಳುತ್ತಲ್ವ, ಅದನ್ನೇ ಕಟ್ಬಿಟ್ಟು ದಾಸವಾಳ ಹೂವು, ರೋಸಾ ಹೂವು ಎಲ್ಲ ಇರುತ್ತೆ, ಅವನ್ನೇ ಇಟ್ಬಿಟ್ಟು ಸೊ ಈ ರೀತಿಯಾಗಿ ನಮ್ಮ ಮನೇಲಿ ಗಣೇಶ ಹಬ್ಬ ಪೂಜೆ ಮಾಡಿದ್ವಿ. ಇನ್ನು ನನ್ನ ಮಗಳದು ಬರ್ತಡೇ ಕೂಡ ಗಣೇಶ ಹಬ್ಬದ ದಿನವೇ, ಆಗಸ್ಟ್ 27. ಸೊ ಮಗಳ ಬರ್ತಡೇ ಮತ್ತು ಗಣೇಶ ಹಬ್ಬ ಎರಡೂ ಒಂದೇ ದಿನವೇ. ಸೊ ಇನ್ನು ಮಗಳ ಬರ್ತಡೇ ಇದ್ದಾಗ ಏನು ಇವಾಗ ನೈವೇದ್ಯಕ್ಕೆ ನಾನು ಹಾಲನ್ನು ಇಟ್ಟಿದ್ದೆ. ಆಮೇಲೆ ಮಧ್ಯಾಹ್ನಕ್ಕೆ ಇದು ಕಡುಬು ಮಾಡೋಣ ಅಂತ ಅಂದ್ಬಿಟ್ಟು, ಮಗಳಿಗೂ ತುಂಬ ಇಷ್ಟ ಏನು ಸ್ವೀಟ್ ಅಂದರೆ ಒಬ್ಬಟ್ಟು ಸಾಂಬಾರು ಅಂತಂದರೆ ತುಂಬ ಇಷ್ಟ ನನ್ನ ಥರನೇ. ಸೊ ಕಡುಬು ಇವತ್ತು ಗಣೇಶ ಹಬ್ಬ ಆಗಿರೋದ್ರಿಂದ ಕಡುಬು ಮಾಡೋಣ ಅಂತೇಳಿ ಕಡುಬು ಮಾಡೋದಕ್ಕೆ ಬೇಳೆ ಎಲ್ಲ ಹಾಕ್ಬಿಟ್ಟು ನಾನು ಸ್ನಾನ ಮಾಡಿಕೊಂಡು ಪೂಜೆನ ಮಾಡ್ತಾಯಿದ್ದೀನಿ ಇವಾಗ. ನಾನು ಯಾವುದೇ ರೀತಿ ಶ್ಲೋಕ ಎಲ್ಲ ಓದೋಕ್ಕಾಗಲಿಲ್ಲ, ಕೆಲಸನೇ ಜಾಸ್ತಿ ಇರುತ್ತೆ. ಇನ್ನು ಕೆಳಗಡೆ ಮನೆ ಒರೆಸ್ಕೊಂಡು ಮತ್ತು ಟಿಫನ್ನು ಮತ್ತು ಮಧ್ಯಾಹ್ನ ಊಟಕ್ಕೆ ಏನು ದೇವ್ರ ನೈವೇದ್ಯಕ್ಕೆ ಕಡುಬು ಮಾಡಬೇಕಾಗಿತ್ತು. ಈ ಕಡೆ ಬೇಳೆ ಎಲ್ಲ ಹಾಕ್ಕೊಂಡಿದ್ದೆ, ಅಮ್ಮನೂ ಇದ್ದರು, ಆದರೆ ಹೆಚ್ಚಾಗಿ ಏನು ಕೆಲಸಗಳು ಮಾಡಿಸ್ಕೊಳಕ್ಕೆ ಹೋಗಲ್ಲ, ಸ್ವಲ್ಪ ಕಡಿಮೆನೇ, ಸ್ವಲ್ಪ ಅಂದರೆ ಎಲ್ಪ್ ಮಾಡ್ತಾಯಿರ್ತಾರೆ. ಸೊ ಬೇಳೆ ಎಲ್ಲ ಹಾಕಿ ನಾನು ಪೂಜೆನ ಶುರು ಮಾಡಿದ್ದೆ. ಆ ಕಡೆ ಬೇಳೆ ಬೆಂದ್ಕೊತವೆ ಪೂಜೆ ಮಾಡೋಷ್ಟೊತ್ತಿಗೆ ಅಂತೇಳಿ. ಇನ್ನು ದೇವ್ರ ನೈವೇದ್ಯಕ್ಕೆ ನಾನು ಹಾಲಿಟ್ಟಿದ್ದೆ. ಆಮೇಲೆ ಏನು ಕಡುಬು ಎಲ್ಲ ಮಾಡಿ ಮಧ್ಯಾಹ್ನ ನೈವೇದ್ಯಕ್ಕೆ ಕಡುಬು ಇಡೋಣ ಅಂತೇಳಿ. ಸೊ ಈ ರೀತಿಯಾಗಿ ನಾನು ಗಣೇಶ ಬುಧವಾರ ದಿನ ಗಣೇಶ ಹಬ್ಬ ಮಾಡಿದ್ದೆ. ನಾವು ಗಣೇಶ ಏನು ಕೂರಿಸೋದಿಲ್ಲ. ಗಣೇಶನ ಕೂರಿಸ್ಬೇಕಂತೇಳಿ ನಮ್ಮ ಯಜಮಾನ್ರಿಗೂ ನನ್ನ ಮಗನಿಗೆ ತುಂಬ ಇಷ್ಟ. ಆದರೆ ಆವಾಗ ನಾವು ಚಿಕ್ಕವರಿದ್ದಾಗ ನಮ್ಮ ಮನೆ ಹತ್ರ ನಮ್ಮ ತಮ್ಮ ಅವರೆಲ್ಲರೂ ಕೂರಿಸ್ತಾಯಿದ್ರು. ಒನ್ ಟೈಮು ಕರೆಂಟ್ ಶಾಕ್ ಹೊಡೆದ್ಬಿಟ್ಟು ಅವನದು ಮೈಯೆಲ್ಲ ಒಂಥರ ಗ್ರೀನ್ ಕಲರ್ ಬಂದುಬಿಟ್ಟಿತ್ತು. ಪ್ರತಿ ಸಲವೂ ಗಣೇಶ ಹಬ್ಬದಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಾನೇ ಇತ್ತು. ಹಾಗಾಗಿ ನನಗೆ ಗಣೇಶ ಹಬ್ಬ ಅಂತಂದರೆ ಭಯ. ಗಣೇಶಪ್ಪನ ಕೂರಿಸ್ಬೇಕಂದ್ರೇ ಭಯ. ಅದಕ್ಕೆ ಹೇಳ್ತಾ ಇರ್ತಾರೆ ಕೂರ್ಸೋಣ ಕೂರ್ಸೋಣ ಅಂತೇಳಿ ನಮ್ಮ ಯಜಮಾನ್ರು. ನಾನು ಬೇಡ ಬೇಡ ಅಂತೇಳಿ ಅಂತ ಇರ್ತೀನಿ. ತುಂಬ ಸ್ಟ್ರಿಕ್ಟು ಗಣೇಶಪ್ಪನಿಗೆ. ಏನಾದರೂ ಸ್ವಲ್ಪ ಮೈಲಿಗೆ ಆದರೆ ಏನಾದರೂ ಪ್ರಾಬ್ಲಮ್ ಆಗಿಬಿಡುತ್ತೇನೋ ಅಂತ ನಾನು ಆ ಥರ ಭಯ ಪಡ್ತಾ ಇರ್ತೀನಿ. ಸೊ ಗಣೇಶಪ್ಪನ ಕೂರಿಸ್ಲಿಲ್ಲ ಅಂತಂದರೂ ಆ ಅಡುಗೆಗಳು ಪೂಜೆಗಳು ಮಾಡೇ ಮಾಡ್ತೀನಿ ಪ್ರತಿ ವರ್ಷ. ಸೊ ಹೋದ ವರ್ಷ ಮಾತ್ರ ಏನು ಕಡುಬು ಮಾಡ್ತೀನಿ ಅಂದ್ರೂ ನಮ್ಮಮ್ಮ ಲಾಸ್ಟ್ ಟೈಮ್ ಬಿಡಲಿಲ್ಲ. ಕಡಲೆಬೇಳೆದು ಪಾಯಸ ಮಾಡಿಬಿಟ್ಟು ಇಟ್ಟಿದ್ವು. ಇನ್ನು ಹೋದ ವರ್ಷ ನಾವು ಇದಕ್ಕೆ ರೆಸಾರ್ಟ್ಗೆ ಬೇರೆ ಹೋಗಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ಇನ್ನು ಇದೆಲ್ಲ ಮಾಡಿದ್ರೆ ಉಳಿದ್ರೆ ವೇಸ್ಟ್ ಆಗುತ್ತೆ ಅಂತಂದ್ಬಿಟ್ಟು ಗೌರಿ ಹಬ್ಬ ಅಲ್ಲ ಸಾರಿ ಗಣೇಶ ಹಬ್ಬ ಆಗಿ ನೆಕ್ಸ್ಟ್ ಡೇನ ನಾವು ಇದಕ್ಕೆ ರೆಸಾರ್ಟ್ಗೆ ಹೋಗಿದ್ದು. ಹಾಗಾಗಿ ಮಾಡಲಿಲ್ಲ. ಇನ್ನು ಈ ವರ್ಷ ಎಲ್ಲೂ ಹೋಗಲಿಲ್ಲ ಅಲ್ವಾ, ಹಾಗಾಗಿ ಇಷ್ಟೊಂದು ಅಡುಗೆಗಳನ್ನ ಮಾಡಿದ್ದು. ಆದರೂ ಕೂಡ ಹೋಗೋಣ ಅಂತೇಳಿ ಹೇಳ್ತಾ ಇರ್ತಾರೆ. ಪ್ರತಿ ವರ್ಷ ನಾವು ಚಿಕ್ಕಮಂಗ್ಳೂರಿಗೆ ಒಂದೇ ರೆಸಾರ್ಟ್ ಅಂದರೆ ಅವ್ರದ್ದು ಎರಡು ಬ್ರಾಂಚ್ ಇದೆ, ಒಂದು ಸ್ಪೆಕ್ಟ್ರಮ್ ಮತ್ತು ಬ್ಲಾಸಮ್ ಅಂತ ಇದೆ. ಅಲ್ಲಿಗಾದರೂ ಹೋಗ್ತೀವಿ, ಇಲ್ಲಿಗಾದರೂ ಹೋಗ್ತೀವಿ. ಇನ್ನೊಂದು ಕೂಡ ಓಪನ್ ಆಗಿದೆ. Last year Bigg Boss contestant Shishir ಮತ್ತು ಐಶ್ವರ್ಯ ಅವರು ಬಂದು ಪ್ರಮೋಷನ್ ಎಲ್ಲ ಮಾಡಿದ್ದಾರೆ. ನಮಗೆ ಮ್ಯಾನೇಜರ್ ತುಂಬ ಏನೋ ಕ್ಲೋಸ್ ಇದ್ದಾರೆ. ವಾಟ್ಸಪ್ಪೆಲ್ಲ ಅಂದರೆ ಸ್ಟೇಟಸಲ್ಲೆಲ್ಲ ಹಾಕ್ಕೊಂಡಿದ್ರು, ಅವ್ರು ಬಂದು ಪ್ರಮೋಷನ್ ಎಲ್ಲ ಮಾಡಿದ್ದು. ಸೊ ಅದು ತುಂಬ ಚೆನ್ನಾಗಿದೆ ರೆಸಾರ್ಟು, ಅದಕ್ಕೆ ಹೋಗೋಣ ಅಂತೇಳಿ ಇವ್ರು ಹೇಳ್ತಾಯಿದ್ರು. ನನಗೆ ಯಾಕೋ ಈ ವರ್ಷ ಅಷ್ಟೊಂದು ಅಂದರೆ ಹೋಗಬೇಕು ಅಂತ ಅನಿಸ್ತಲ್ಲ. ಅಂದರೆ ಪ್ರತಿ ವರ್ಷ ಚಿಕ್ಕಮಂಗ್ಳೂರಿಗೆ ಹೋಗಬೇಕು ಅಂತಂದರೆ ಏ ಹೋಗು, ಯಾರು ಹೋಗ್ತಾರೆ, ಬೇರೆ ಪ್ಲೇಸ್ಗೆ ಹೋದರೆ ಒಂಥರ ಎಕ್ಸೈಟ್ಮೆಂಟ್ ಇರುತ್ತೆ ಅಂಥೇಳಿ ಹೇಳ್ತಾ ಇರ್ತೀನಿ ಇವ್ರಿಗೆ. ಸೊ ತುಂಬ ಬೇಜಾರಾದರೆ ಯಾವಾಗಾರು ಒಂದು ಟೈಮ್ ಅಂದರೆ ಹೊಸ ರೆಸಾರ್ಟ್ ಅಲ್ವಾ ಅದು, ಹೋಗಿ ಬರಬೇಕು ಅದಕ್ಕೆ ಅಂತ ಅಂದ್ಕೊಂಡಿದ್ವಿ. ಇನ್ನು ಗುರುವಾರದ ದಿನ ಶಾಪಿಂಗ್ ಅಂತೇಳಿ ಚಿಕ್ಕಪೇಟೆಗೆ ಹೋಗಿದ್ವಿ, ಅಮ್ಮ ಮತ್ತು ನಾನು ನಮ್ಮ ಯಜಮಾನ್ರು. ಇನ್ನು ಅಲ್ಲಿ ಬ್ಲಾಗೆಲ್ಲ ಮಾಡೋಕ್ಕೆ ಹೋಗಲಿಲ್ಲ ನಾನು, ಸ್ವಲ್ಪ ಬ್ಯಾಟ್ರಿ ಕೂಡ ಲೋ ಇತ್ತು. ಇಲ್ಲಿ ಮನೇಲಿ ಏನು ಚಾರ್ಜಿಗೆ ಹಾಕಿದ್ದೆ, ಆದರೆ ಅದೇನಾಗಿದೆ ಚಾರ್ಜರು ಕಟ್ಟಾಗಿಬಿಟ್ಟಿದೆ, ಚಾರ್ಜ್ ಸರಿಯಾಗಿ ಆಗ್ತಾ ಇರಲಿಲ್ಲ. ಆಗಿದೆ ಅಂತ ಅಂದ್ಕೊಂಡು ನಾನು ನೋಡಿದ್ರೆ ತುಂಬ ಲೋ ಇತ್ತು ಬ್ಯಾಟ್ರಿ. ಇನ್ನು ಚಿಕ್ಕಪೇಟೆಗೆ ಹೋದ್ಮೇಲೆ ನಾನು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಸ್ವಿಚ್ ಆಫ್ ಆಗಿಬಿಡ್ತು. ಹಾಗಾಗಿ ವ್ಲಾಗ್ ಮಾಡಲಿಲ್ಲ. ಇನ್ನು ನಾನು ವಿಡಿಯೋನ ನಾನು ಶುಕ್ರವಾರ ಮಾಡಲಿಲ್ಲ, ಶನಿವಾರ ದಿನ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಶನಿವಾರ ದಿನ ಬೆಳಗ್ಗೆ ಎಲ್ಲ ಫುಲ್ಲು ಮನೆ ಒರೆಸ್ಕೊಂಡು, ಅದಾದಮೇಲೆ ಮೇಲಿಂದ ಕೆಳಗಡೆವರೆಗೂ ಒಂದೇ ದಿನ ಮನೆಯೆಲ್ಲ ಒರೆಸ್ಕೊಂಡು, ಈಗ ಸ್ನಾನ ಮಾಡಿಬಿಟ್ಟು ಹೂ ಕಿತ್ಕೊಂಡು ಹೋಗೋಣ ಅಂತೇಳಿ ಟೆರೆಸ್ಗೆ ಬಂದಿದ್ದೀನಿ. ಸೊ ಇವಾಗಂತೂ ಮೊನ್ನೆ ಟ್ರಿಮ್ ಮಾಡಿದ್ರಲ್ವ ರೋಸಾ ಗಿಡ, ಎಷ್ಟು ಬುಷಿಯಾಗಿ ಬೆಳೆದು ಸಿಕ್ಕಾಪಟ್ಟೆ ಹೂವು ಬಿಡುತ್ತೆ. ಪ್ರತಿದಿನವೂ ಇಲ್ಲ ಅಂದರೆ ಒಂದಿನ ಬಿಟ್ಟು ಒಂದಿನ ಕಟ್ ಮಾಡಿದ್ರು ಅಂತೂ ಹೂವು ಸಿಕ್ಕಾಪಟ್ಟೆ ಇರುತ್ತೆ. ಇವಾಗ ಇದು ಇಲ್ಲಿ ಮೇಲ್ಗಡೆ ಟೆರೆಸ್ ಬೆಡ್ರೂಮ್ ಇದೆಯಲ್ಲ, ಅಲ್ಲಿಂದ ನಾನು ಶೂಟ್ ಮಾಡ್ಕೊಳ್ಳೋಣ ಅಂತ ಇಟ್ಟು ಬಂದರೆ ಸರಿಯಾದ ಆ್ಯಂಗಲಲ್ಲಿ ಇಟ್ಟಿರಲಿಲ್ಲ, ಸರಿಯಾಗಿ ಆ ವಿಡಿಯೋ ಆಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ನೋಡೋಣ ಮೇಲಿಂದ ಹೆಂಗೆ ಕಾಣಿಸುತ್ತೆ ಗಾರ್ಡನು ಅಂತ ಅಂದ್ಬಿಟ್ಟು ನೀಟಾಗಿ ಕ್ಯಾಪ್ಚರ್ ಮಾಡ್ಕೊತೀನಿ. ಸೊ ಇನ್ನು ಇವಾಗ ಹೂವು ಎಲ್ಲ ಕಿತ್ಕೊತಾ ಇದ್ದೀನಿ. ಹೂವು ಕಿತ್ಕೊಳ್ಳೋ ಅಷ್ಟೊತ್ತಿಗೆ ಸ್ವಲ್ಪ ಕೂದಲು ಕೂಡ ಆರುತ್ತೆ. ಪೂಜೆ ಮಾಡೋದು ನಾನು ವೀಡಿಯೋಸ್ ಮಾಡ್ಕೊಳ್ಳಿಲ್ಲ. ಸೊ ಅದೇ ಹೇಳಿದ್ನಲ್ವ, ಯಾರಾದರೂ ಮನೆಗೆ ಬಂತು ಅಂತಂದರೆ, ಊರಿಗೆ ಹೋಯ್ತಂದರೆ ನನಗೆ ಅಷ್ಟು ವ್ಲಾಗ್ಸ್ ಮಾಡೋದು ಮೂಡಿರಲ್ಲ. ಅದಕ್ಕೆ ಪೂಜೆ ಎಲ್ಲ ಮಾಡಿ ಟಿಫನ್ಗೆ ಅಮ್ಮ ಚಿತ್ರಾನ್ನ ಮಾಡಿದ್ರು, ತಿಂದ್ಬಿಟ್ಟು ಇನ್ನು ಮಧ್ಯಾಹ್ನ ಊಟಕ್ಕೆ ಮುದ್ದೆ ಮತ್ತು ಬದನೆಕಾಯಿ ಚಟ್ನಿ ಮಾಡಿದ್ವಿ. ಊಟ ಮಾಡಿ ರೆಸ್ಟ್ ಮಾಡಿದ್ವಿ. ಇನ್ನು ಸಂಜೆ ಹಂಗೆ ತುಂಬ ಬೇಜಾರಾಗ್ತಾಯಿತ್ತು. ಇಲ್ಲೇ ಹೋಗ್ಬಿಟ್ಟು ಪಾನಿಪುರಿ ಎಲ್ಲ ತಿನ್ಕೊಂಬರೋಣ ಅಂತ ಹೇಳ್ದೆ ಯಜಮಾನ್ರಿಗೆ. ಸರಿ ಅಂತ ಹೇಳಿದ್ರು. ಹೋಗ್ಬಿಟ್ಟು ಅಮ್ಮ ಮತ್ತು ಮಕ್ಕಳು ಎಲ್ಲರೂ ಹೋಗ್ಬಿಟ್ಟು ಪಾನಿಪುರಿ, ದಹಿಪುರಿ, ವಡಪಾವ್, ಗೋಬಿ ಈ ಥರ ಎಲ್ಲ ತಗೊಂಡು ತಿಂದು ಬಂದ್ವಿ. ಇನ್ನು ಯಜಮಾನ್ರು ಏನೂ ತಿಂದಿರಲಿಲ್ಲ. ಅದಕ್ಕೆ ಮಧ್ಯಾಹ್ನ ಮುದ್ದೆ ತಿಂದಿದ್ವಲ್ಲ, ಸೊ ಲೈಟಾಗೆ ಸಾಕು, ಅನ್ನ ಮತ್ತು ಮಜ್ಜಿಗೆ ಹುಳಿ ಮಾಡು ಅಂದರು ಇವರು. ಅದಕ್ಕೆ ಇವಾಗ ಮಜ್ಜಿಗೆ ಹುಳಿ ಅನ್ನ ಮಾಡ್ತಾಯಿದ್ದೀನಿ. ನಾನು ಹೇಗೆ ಮಾಡ್ತೀನಿ ಅಂತೇಳಿ ಶೇರ್ ಮಾಡ್ಕೊಂಡಿದ್ದೀನಿ. ಮಜ್ಜಿಗೆ ಹುಳಿ ರುಬ್ಬೋದಕ್ಕೆ ನಾನು 1-2 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಮತ್ತು ಅಕ್ಕಿ ಹಿಟ್ಟು ಇಲ್ಲಾಂದರೆ 1-2 ಸ್ಪೂನಷ್ಟು ಅಕ್ಕಿ ತೊಗೊಂಡು ನೆನೆಸಿ ಒಂದು ಅರ್ಧ ಗಂಟೆ ನೆನೆಸಿ ರುಬ್ಕೊಬೋದು. 1-2 ಸ್ಪೂನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಧನಿಯಾ ಪುಡಿ 1 ಸ್ಪೂನು, ಅಚ್ಕಾರದ ಪುಡಿ 1 ಸ್ಪೂನು, ಮತ್ತು ಒಂದು ಪೀಸಷ್ಟು ಚಕ್ಕೆ, ಮತ್ತು 1-2 ಲವಂಗ, ಒಂದು 4 ಕಾಳು ಮೆಣಸು, ಮತ್ತು ಕಾಯಿ ತುರಿ ಒಂದು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ಮತ್ತು ಜೀರಿಗೆ ತೊಗೋಬೇಕು. ನಾನು ಜೀರಿಗೆ ಹಾಕೋದು ಮರ್ತಿದ್ದೆ, ಅದಕ್ಕೆ ಇವಾಗ ರುಬ್ಕೊಂಡಿದ್ನಲ್ವಾ. ಸೊ ಆಮೇಲೆ ನೀರು ಹಾಕಿದಾಗ ನೆನಪಾಯಿತು, ಜೀರಿಗೆನೇ ಹಾಕ್ಕೊಂಡಿಲ್ಲಲ್ಲ ಅಂತ ಅಂದ್ಬಿಟ್ಟು. ಸೊ ಆಮೇಲೆ ಹಾಕ್ಕೊಂಡು ರುಬ್ಬಿದೆ. ಮತ್ತು ಇಲ್ಲಿ ಒಗ್ಗರಣೆಗೆ ಎಣ್ಣೆ, ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಒಂದು ದೊಡ್ಡದು ಈರುಳ್ಳಿ ಹಾಕ್ಬಿಟ್ಟು, ಏನೋ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಹಾಕ್ಬಿಟ್ಟು ಈಗ ಒಂದು 1/4 ಲೀಟರಷ್ಟು, ನಾನು 3 ಜನಕ್ಕಷ್ಟೇ ಮಾಡ್ತಾಯಿರೋದು ಮಜ್ಜಿಗೆ ಹುಳಿ, ಹಾಗಾಗಿ ಒಂದು 1/4 ಲೀಟರಷ್ಟು ಮೊಸರನ್ನ ಮಿಕ್ಸಿ ಮಾಡಿಕೊಂಡು ಇವಾಗ ಮಜ್ಜಿಗೆ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು, ಆಮೇಲೆ ಜಜ್ಜಿರೋಂಥ ಬೆಳ್ಳುಳ್ಳಿ ಒಂದು 7-8 ಎಸ್ಲಷ್ಟು ಜಜ್ಜಿರೋ ಬೆಳ್ಳುಳ್ಳಿ ಹಾಕಿ, ಉಪ್ಪನ್ನ ಹಾಕಿ ಅದು ಸ್ವಲ್ಪ ಕುದಿ ಬರೋವರೆಗೂ ಹಾಗೆ ಇರ್ತೀನಿ. ಆಮೇಲೆ ಒಂದು 10 ನಿಮಿಷ ಬೆಳ್ಳುಳ್ಳಿ ಅದು ಬೇಯೋವರೆಗೂ ಈ ಥರ ತೊಳಸ್ತಾನೆ ಇರ್ಬೇಕು ಸಾರನ್ನ, ಇಲ್ಲಾಂದರೆ ಒಡೆದೋಗ್ಬಿಡುತ್ತೆ. ಸೊ ಸಾರು ಮುಂದೆನೇ ನಿಂತ್ಕೊಂಡು ನಾವು ಈ ಥರ ತೊಳಸ್ತಾನೇ ಇರಬೇಕು ಸಾರು. ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದ ತಕ್ಷಣ ಒಂದು 10ರಿಂದ 15 ನಿಮಿಷದೊಳಗೆ ಈ ಸಾಂಬಾರನ್ನ ಮಾಡ್ಬೋದು. ಸೊ ನಾನು ಈ ರೀತಿ ಮಾಡ್ತೀನಿ. ನಮ್ಮ ಅಜ್ಜಿ ಈ ಥರ ಮಾಡ್ತಾ ಇರಲಿಲ್ಲ, ಅಜ್ಜಿ ತಂಗಿ ಈ ಥರ ಮಾಡ್ತಾಯಿದ್ರು. ಅಜ್ಜಿ ತೀರ್ಕೊಂಡ್ಮೇಲೆ ನಮ್ಮ ಅಜ್ಜಿ ಏನೋ ಅವತ್ತು 3 ದಿನದ್ದು ಕಾರ್ಯ ಎಲ್ಲ ಮಾಡುವಾಗ ಅಜ್ಜಿ ಮಾಡಿದರು. ಸೊ ಆವತ್ತಿಂದ ನಾನು ಇದೇ ಥರ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಒಂದು ಸಲ ರೈಸ್ಗೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನೆಗಡಿ ಆದಾಗೆಲ್ಲ ಇದನ್ನು ಮಾಡ್ಕೊಂಡು ತಿಂದರೆ ಆ ನೆಗಡಿ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ, ಮತ್ತು ತಂಪು ಕೂಡ ಅಂತ ಹೇಳ್ತಾರೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ಒಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.